ಸರಿಯಾಗ ಹಾಕಿದ್ದು.
ಸರಿಯಾಗಿ ಹಾಕಿಲ್ಲ ಕಣೋ ನೀನು.
ಹಾಕಿದೀನೋ?
ಹಾಕಿಲ್ಲ.
ಹಾಕಿದೀನಿ.
ಹಾಕಿಲ್ಲ.
ಹಾಕಿದೀನಿ, ಹಾಕಿದೀನಿ, ಹಾಕಿದೀನಿ.
ಹಾಕಿಲ್ಲ ಕಣೋ, ಹಾಕಿಲ್ಲ.
ಹಾಕಿದೀನಿ, ಹಾಕಿದೀನಿ.
ನೋಡಲ್ಲಿ, ಅವಾಗ್ಲಿಂದ ನಮ್ಮನ್ ಕರೆದು ಒಟ್ಟೊಟ್ಟಿಗೆ ಆಟ ಆಡ್ತಿದ್ರು, ಇವಾಗ ಜಗಳ ಆಡ್ತಿದ್ದಾರೆ. ಹಾಕಿಲ್ಲ ಕಣೋ, ಹಾಕಿಲ್ಲ. ಕಿಟಾರೆ ಸಾಕ್ ಆಟ ಆಡು ಈಗ.
ಏ ಕೊಡ, ನೀನು ಅಲ್ಲಿ ಸೈಡಲ್ಲಿ ಕುತ್ಕೋ, ನಾನು ಆಟ ಆಡ್ತೀನಿ. ಮಿಸ್ ಆದ್ರೆ ನನ್ಗೇನು ಹೇಳ್ಬೇಡ.
ನಾನು ಆಡುವಾಗ ಮಿಸ್ ಆದ್ರೆ ಏನೋ ಮಾಡ್ತೀಯಾ? ಏಯ್ ಕೊಡ, ನಾನು ಆಡ್ತೀನಿ, ಹೋಗ ಸೈಡ್ ನೀನು. ಇಬ್ರು ಸ್ವಲ್ಪ ಸುಮ್ಮನೆ ಇತ್ತಿಲ್ಲ, ಈ ಕಿತ್ತಾಡಿದ್ರೆ ಹೆಂಗ್ ಆಟ ಆಡೋದು? ಎಲ್ರು ನಮ್ಮನ್ ನೋಡಿ ನಗ್ತಿದ್ದಾರೆ. ಎಲ್ರು ಅಲ್ಲಿ ನೋಡಿ, ನಾವು ನೋಡ್ತಿದೀವಿ ಅಂತ ಜಗಳನೇ ನಿಲ್ಲಿಸ್ಬಿಟ್ರು. ಯಾಕ್ರ ಆಟ ಆಡೋದ್ವಾ? ಆಡಿ ಆಡಿ ನಮಗೂ ಬೋರ್ ಆಗ್ತಿದೆ. ನಾನು ಬರ್ಲೇನಾ? ಏ, ಸ್ವಲ್ಪ ಸುಮ್ಮನೆ ಇರೆ. ಅವರೇ ಒಬ್ರಿಗೊಬ್ರು ಬಾಲ್ ತಗೊಂಡು ಹೊಡ್ಕೊಳ್ಳೋ ತರ ಇದಾರೆ. ನೀನ್ ಹೋಗಿ ಏನ್ ಮಾಡ್ತೀಯಾ? ಅವಳು ಹೋಗಿ ಹೊಡ್ಕೋತಾಳೆ.
ನಡಿಯೋ, ಬಿಸಾಕೋ. ಎಲ್ಲೆಲ್ಲ ಬಿಸಾಕ್ಬೇಡ. ಐ, ಕಣ್ ಕಾಣಲ್ವೇನೋ? ಎಲ್ಲೆಲ್ಲ ಬಿಸಾಕ್ತೀಯಾ?
ನಂಗ್ ಕಣ್ ಕಾಣುತ್ತೆ ನಿಂಗ್.
ಹೀಗೆ ಕಿರುಚ್ತಿದ್ರೆ ರೋಡಲ್ಲಿ ಬರೋರೆಲ್ಲ ನನ್ನನ್ ಬೈತಾರೆ.
ನಾವೇನ್ ರೋಡಲ್ಲಿ ಆಟ ಆಡ್ತಿದೀವಾ? ಗ್ರೌಂಡಲ್ಲಿ ತಾನೇ ಆಟ ಆಡ್ತಿರೋದು. ಅದಕ್ಕೆ ಹೇಳಿದ್ದು ಅಲ್ಲ ಆಟ ಅಂತ. ಕೇಳಿದ್ದೆ ನನ್ ಮಾತು? ಅಲ್ಲಿ ನಾಲ್ಕು ನಾಲ್ಕು ಟೀಮಲ್ಲಿ ಆಟ ಆಡ್ತಿರ್ತಾರೆ, ಒಬ್ಳು ಬಾಲ್ ಒಬ್ಳು ಬೀಳುತ್ತೆ. ಅದಕ್ಕೆ ಇಲ್ಲೇ ಆಟ ಆಡೋಣ. ತಿರ್ಗಾ ಶುರು. ಮಜಾ ಇದೆ, ಮಜಾನೇ. ಹಲೋ, ಏನು?
Enjoy, enjoy. ಏ, ನನ್ ಕ್ಯಾಚ್ ಹಿಡಿಬಾರ್ದಂತ ಬೇಕ್ ಬೇಕಂತ ದೂರಿಂದ ಹಾಕ್ತಿದ್ಯಾ?
ಏಯ್, ಯಾರಿಗೆ ಹೇಳ್ತಿದ್ಯಾ? ಬಾಯಿ ಮುಚ್ಕೊಂಡಿರು. ಸುಮ್ನೆ ಏನೇನೋ ಮಾತಾಡ್ಬೇಡ. ಏಯ್, ಸ್ವಲ್ಪ ಸುಮ್ಮನೆ ಇಲ್ಲಿ. ಕಿ ಕಿ ಅಂತ ನಗ್ತಿದ್ದಾಳೆ. ಹಾ, ನಿಜವಾದ ಆಟ ಈಗ ಶುರು ಆಗಿದೆ. ಅವ್ನ್ ಬೇಕ್ ಬೇಕಂತಾನೆ ಎಸೆದಿದ್ದಾನೆ. ಏ, ಆಟ ಆಡು, ಬಿಡ್ಬೇಡ ಕಣೋ, ಸರಿಯಾಗಿ ಆಟ ಆಡ್ತಿದ್ಯಾ. ಏಯ್, ನೀನ್ ಸುಮ್ನೆ ಇರು. ಆ ಪ್ರಾಣೇಶ ಬೇಕು ಬೇಕು ಅಂತಾನೆ ಆಡ್ತಿದ್ದಾನೆ. ಏಯ್, ಅವ್ನ ಬಿಡ್ಬೇಡ, ನೀನೇ ಆಟ ಆಡು. ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ, ಆ ಮಹೇಶ ಒಬ್ನೇ ಕರೆಕ್ಟ್ ಆಗಿ ಆಟ ಆಡ್ತಿದ್ದಾನೆ. ಯಾಕ್ರು ಕಿತ್ತಾಡ್ತಿದ್ದೀರಾ? ಆಟ ಆಡ್ರು, ನಾ ಬದ್ಲು ಆಟ ನಿಮ್ ತರ ಚೀಟಿಂಗ್ ಮಾಡಲ್ಲ ನಾವು. ಪ್ರಾಮಿಸ್. ಯಾಕೆ ಕಿತ್ತಾಡ್ತಿದ್ದೀರ? ಆ ಥರ ಸ್ವಲ್ಪ ನೋಡ್ಕೊಂಡು ಹತ್ರ ಹತ್ರ ಶುರು ಹಚ್ಕೋ, ಶುರು ಹಚ್ಕೋ. ನೀವೆಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ಆಡ್ಲಿ ಅವರು, ಕಿತ್ತಾಡ್ಲಿ ಅವರು, ನಮಗ್ ಯಾಕೆ? ನಾವ್ ಮಧ್ಯದಲ್ಲಿ ಉಪ್ಪು ಖಾರ ಹಾಕೋಣ. ಏ ಆಡ್ರು ಆಡ್ರು ಆಡ್ರು.
ಎಲ್ಲ ನಿಮ್ಮಿಂದಾನೆ. ನಾವು ಆ ಹೆಣ್ಮಕ್ಳ ಕೈಯಲ್ಲಿ ಹೇಳ್ಸ್ಕೊಳ್ಳೋ ತರ ಆಯ್ತು. ಆಯ್ತು ಸರಿ, ಈಗ ಆಟ ಆಡಕ್ ಬರ್ತೀರಾ ಇಲ್ವಾ ಹೇಳ್ಬಿಡಿ.
ಓ, ಅವ್ರೇನ್ ದೇವ್ರ ಇಲ್ಲ ಟೀಚರ? ನಮ್ ತರನೇ ಕೈ ಕಾಲಿರೋ ಮನುಷ್ಯರು. ಈಗ್ಲಾರು ಅರ್ಥ ಆಯ್ತಾ? ಯಾವಾಗ್ಲೂ ಆಟ ಆಡಕ್ಕೆ ಅಂತ ಬರ್ತೀರಾ, ಗಬ್ಬಿಸ್ಬಿಟ್ಟು ಹೋಗ್ತೀರಾ. ನಿನ್ಗೂ ಬುದ್ಧಿ ಇಲ್ಲ, ನಿನ್ಗೂ ಬುದ್ಧಿ ಇಲ್ಲ, ನಿಂಗಿದ್ಯಾ?
ಅದೇ ಮತ್ತೆ.
ಏನು?
ಏನು? ಏನು? ಏ! ಏನು? ಏನು? ಏನು?
ಯಾಕೋ ಯಾಕೋ ನಾಯಿ ಬೇಕು ತರ ಕಿತ್ತಾಡ್ತಿದ್ದೀರಾ? ನಿಮ್ ಕಿತ್ರು ನಾನು ಬಿಟ್ರು. ಮೊಬೈಲ್ ಇದ್ದಿದ್ರೆ ಒಂದ್ ವಿಡಿಯೋನೇ ಮಾಡ್ತಿದ್ದೆ ಕಣೆ. ವಾವ್, ಸಖತ್ತಾಗಿ ಕಿತ್ತಾಡ್ತಿದ್ದಾರೆ. ಏ, ಅಲ್ಲೋಗಿ ಏನ್ ಮಾಡ್ತಿದ್ಯಾ? ಬಾರೆ. ಏ, ಸೂಪರ್ ಎಂಟರ್ಟೈನ್ಮೆಂಟ್. ನಮ್ಮನ್ ಬಿಟ್ಟು ಆಟ ಆಡೋದೇ ಹೀಗೆ ಆಗೋದು. ಏ, ಸುಮ್ಮನೆ ಇರಕ್ಕಾಗಲ್ಲ ನಿಂಗೆ. ಕೇಳಲ್ಲ, ಏನೋ ಮತ್ತೆ ಮಾಡ್ತೀನಿ ನಿಂಗೆ. ಅಯ್ಯೋ, ನೀವಿಬ್ರು ಶುರು ಹಚ್ಕೋಬೇಡಿ, ಸುಮ್ಮನೆ ಇರಿ. ಏಯ್, ಸಾಕ್ ನಿಲ್ಸೆ, ಬಾರೆ ಹೋಗೋಣ. ಎಲ್ರು ಆಡ್ಕೊಳ್ಳೋ ತರ ಆಗೋಯ್ತು. ನಾನ್ ಬರ್ಲಪ್ಪ. ಎಲ್ಲ ನಿನ್ನಿಂದ.
ಕಂಟಿನ್ಯೂಸ್ ಆಗಿ ಹೇಳು. ಆಕ್ಷನ್.
ಹಾಕಿಲ್ಲ ಕಣ, ಹಾಕಿಲ್ಲ.
ಹಾಕಿದ್ದೀನಿ, ಹಾಕಿದ್ದೀನಿ.
ಹೇಳ್ಕಾ, ಇನ್ನು ಹೇಳು. ಕಂಟಿನ್ಯೂಸ್ ನಿಲ್ಲೋರ್ಗ ಹೇಳ್ತಾನೆ ಇರ್ಬೇಕು. ಹೇಳು. ಆಕ್ಷನ್.
ಹಾಕಿಲ್ಲ. ಅವಾಗ್ಲಿಂದ ನಮ್ಮನ್ ಕರೆದೆ.
ಜೋರ್ ಜೋರ್ ಜೋಶ್. ಅವಾಗ್ಲಿಂದ ನಮ್ಮನ್ನು ಕರೀದೆ. ರೆಡಿ ನೋಡಲ್ಲಿ. ಆಕ್ಷನ್. Ready ready. ಇಲ್ಲಿ ನೋಡ್ಬೇಡ ದೀಕ್ಷಾ, ಅಲ್ಲಿ ನೋಡು. ಆಕ್ಷನ್.
ಎಲ್ರು ನಮ್ಮನ್ನ ನೋಡಿ ನಗ್ತಿದ್ದಾರೆ.
ಜೋರು ಜೋರು. ಎಲ್ರು ಅವರೇ ಅಲ್ಲಿ ಒಬ್ರಿಗೊಬ್ರು ಬಾಲ್ ತಗೊಂಡು ಅಲ್ಲಿ ನೋಡ್ಕೊಂಡು, ಹಾ ಬಾಲ್ ತಗೊಂಡು ಹೊಡ್ಕೊಳ್ಳೋ ತರ, ಹಿಂಗೆ ಬಾಲ್ ತಗೊಂಡು ಹೊಡ್ಕೊಳ್ಳೋ ತರ ಇದ್ದಾರೆ.
ಅವರೇ ಅಲ್ಲಿ ಒಬ್ರು, ಅವರೇ ಅಲ್ಲಿ ಒಬ್ರಿಗೊಬ್ರು ಬಾಲ್ ತಗೊಂಡು ಹೊಡ್ಕೊಳ್ಳೋ, ಬಾಲ್ ತಗೊಂಡು ಹೊಡ್ಕೊಳ್ಳೋ ತರ ಇದ್ದಾರೆ.
ಕರೆಕ್ಟು ದೀಕ್ಷಾ. ಹಾ, ಇನ್ನೊಂದ್ಸರಿ ಜೋರು ಜೋರು.
ಏ ಸುಮ್ನೆ ಇರೆ.
ಏಯ್ ಸ್ವಲ್ಪ ಸುಮ್ಮನೆ ಇರೇ.
ಏ ಸ್ವಲ್ಪ ಸುಮ್ನೆ ಇರೆ.
ಇನ್ನು ಇನ್ನು ಜೋರು ಅವಳು ಮಾತು.
ಏ ಸ್ವಲ್ಪ ಸುಮ್ನೆ ಇರೆ.
ಕರೆಕ್ಟು. ಅವರೇ ಅಲ್ಲಿ ಬಾಲ್ ತಗೊಂಡು ರೆಡಿ.
ಅವರೇ ಅಲ್ಲಿ ಬಾಲ್ ತಗೊಂಡು ಒಬ್ರಿಗೊಬ್ರೆ ಹೊಡ್ಕೊಳ್ಳೋ ತರ ಇದ್ದಾರೆ,
ಹಂಗೆ ಓವರ್ ಆಕ್ಷನ್ ಮಾಡು. ಹೊಡ್ಕೊಳ್ಳೋ ತರ ಇದ್ದಾರೆ.
ಹೊಡ್ಕೊಳ್ಳೋ ತರ ಇದ್ದಾರೆ.
ಹಾ, ಮೊಯ್ತಾ ನೋಡ್ತಾ ಇರು, ಮೊಯ್ತಾ ಅಕ್ಕ ನೋಡ್ತಾ ಇರು. ಏಯ್ ಸುಮ್ಮನೆ ಇರು ಅಂದ ತಕ್ಷಣ ಅವಳು ಹೋಗಿ ಹೊಡ್ಕೋತಾಳೆ,
ಏನ್ ಮಾಡ್ತೀಯಾ? ಅವಳು ಹೋಗಿ ಹೊಡ್ಕೋತಾನೆ ಹೊಡ್ಕೋತಾನೆ ಹಂಗಾಗ್ಬೇಕು.
ಹೊಡ್ಕೋತಾಳೆ. ಹಾ, ಜೋರು ಜೋರು. ಹಾ ಹಾ, ನೀನ್ ಹೋಗಿ ಏನ್ ಮಾಡ್ತೀಯಾ ಹೇಳು.
ನೀನ್ ಹೋಗಿ ಏನ್ ಮಾಡ್ತೀಯಾ?
ಅಲ್ಲ, ಅದ ಉಂಟು. ಫಸ್ಟ್ ನೀನ್ ಹೇಳು.
ನೀನ್ ಹೋಗಿ ಏನ್ ಮಾಡ್ತೀಯಾ?
ಅವಳು ಹೋಗಿ ಹೊಡ್ಕೋತಾಳೆ.
ಅಲ್ಲಿ ಹೋಗಿ ಹೋಗಿ ಕೂತಲ್ಲೇ.
ಹಾ, ಆ ತರ ಜೋರಾಗಿ. ರೆಡಿ.
ನೀನೇನ್ ಮಾಡ್ತೀಯ?
ನೀನ್ ಹೋಗಿ ಏನ್ ನಡಿಯೋ, ಬಿಸಾಕೋ.
ಹಾ, ನಡಿಯೋ, ಬಿಸಾಕೋ.
ಹಾ, ಎಲ್ಲೆಲ್ಲ ಬಿಸಾಕ್ಬೇಡ.
ಎಲ್ಲೆಲ್ಲ ಬಿಸಾಕ್ಬೇಡ.
ಆಯ್ತಾಯ್ತು, ಬಿಸಾಕ್ಬೇಡ ಬಿಸಾಕ್ಬೇಡ. ಇರು, ನೋಡ್ತಾ ಇರಿ. ಇವಾಗ ಹತ್ರ ಇರಿ. ಕಂಟಿನ್ಯೂಟಿ. ಆಲಿಯಾ, ಇಲ್ಲಿ ನೋಡ್ತಾ ಇರು.
ಆ ಕಡೆ ಆಟ ಅನ್ನ, ಆ ಕಡೆ ಆಟ ಅನ್ನ ಅಂತ.
ಆ ಕಡೆ ಆಟ ಆಡೋಣ ಅಂತ ಹಿಂಗೆ ಇನ್ನು ಗಟ್ಟಿ ಹೇಳ್ಬೇಕು. ಅದಕ್ಕೆ ಹೇಳಿದ್ರೆ ಆ ಕಡೆ ಆಟ ಆಡೋಣ ಅಂತ. ಕೇಳಿದೆ ನನ್ನ ಮಾತನ್ನ?
ಅದಕ್ಕೆ ಹೇಳಿದ್ದು ಆ ಕಡೆ ಆಟ ಅನ್ನ ಅಂತ. ನೀನ್ ಕೇಳಿದ್ದೆ ನನ್ ಮಾತಾ?
ಅಲ್ಲ, ನೀನಲ್ಲ, ಕೇಳಿದೆ ನನ್ನ ಮಾತನ್ನ?
ಕೇಳಿದ್ದೆ ನನ್ ಮಾತಾ?
ಜೋರು. ನೀನ್ ಇಷ್ಟ ಹೇಳ್ತಿದ್ಯಾ ಕೃತನ್. ಕೇಳಿದೆ ನನ್ನ ಮಾತನ್ನ?
ಕೇಳಿದ್ದೆ ನನ್ ಮಾತಾ?
ಹಾ, ಆ ಥರ. ರೆಡಿ. ಸುಸ್ತಾಗ್ಬೇಕು ಇವತ್ತು. ಫಾಸ್ಟ್ ಆಗಿ, ಫಾಸ್ಟ್ ಫಾಸ್ಟ್ ಫಾಸ್ಟ್. ಬರ್ತೀನಿ ನೋಡಿ ನಿನ್ನೊಟ್ಟಿಗೆ, ಬಾ ನನ್ನೊಟ್ಟಿಗೆ. ಅದಕ್ಕೆ ಹೇಳಿದಲ್ಲ ಆಟ ಆಡೋಣ ಅಂತ. ಕೇಳಿದೆ ನನ್ನ ಮಾತನ್ನ? ಫಾಸ್ಟ್ ಆಕ್ಷನ್.
ಅದಕ್ಕೆ ಹೇಳಿದ್ದು.
ಇನ್ನು ಇನ್ನು ಫಾಸ್ಟ್ ಮಾತಾಡ್ಕೊಂಡು ಹೋಗು. ಅದಕ್ಕೆ ಹೇಳಿದ್ದು ಫಾಸ್ಟ್ ಫಾಸ್ಟ್ ಕೋಪ.
ಅದಕ್ಕೆ ಹೇಳಿದ್ದು ಅಲ್ಲ ಆಟ.
ಅಲ್ಲೋಗ ಆಟ ಆಡೋಣ ಅಂತ ಕೇಳಿದೆ ನನ್ನ ಮಾತನ್ನ? ಆಕ್ಷನ್.
ಅದಕ್ಕೆ ಹೇಳಿದ್ದು.
ಫಾಸ್ಟ್ ಹೋಗು, ಫಾಸ್ಟ್ ಹೋಗ್ಬೇಕು, ತುಂಬಾ ಫಾಸ್ಟ್ ಫಾಸ್ಟ್ ಫಾಸ್ಟ್. ಆಕ್ಷನ್.
ಅದಕ್ಕೆ ಹೇಳಿದ್ದು ಅಲ್ಲ ಆಟ ಅನ್ನ ಅಂತ. ಕೇಳಿದ ನನ್ ಮಾತು ನೀನು?
ಆ ಜೋರು ಜೋರು ವಾಯ್ಸು, ವಾಯ್ಸ್ ತುಂಬಾ ಜೋರು. ಕೇಳಿದ್ದೆ ನನ್ನ ಮಾತನ್ನ ನೀನು?
ಕೇಳಿದ್ದೆ ನನ್ ಮಾತ ನೀನು?
ಹಾ, ಹೋಗು, ಫಾಸ್ಟ್ ಹೋಗು, ಟಪ್ ಅಂತ ಹೋಗ್ಬೇಕು. ಜೋರು ಜೋರು ಜೋರು. ನೋಡ್ತಾ ಇರಿ ಎಲ್ಲ.
ಒಬ್ಳು ಬಂದು ಇನ್ನೊಬ್ಳು ಕಡಿತೆ.
ಅದಕ್ಕೆ ಇಲ್ಲೇ ಆಟ ಆಡೋಣ.
ಅದಕ್ಕೆ ಇಲ್ಲ ಆಟ ಅಲ್ಲ ನಾವು.
ಹಾ, ನಾಲ್ಕು ನಾಲ್ಕು ಟೀಮ್ ಅವ್ರು ಆಟ ಆಡ್ತಿರ್ತಾರೆ ಜೋರು.
ಅಲ್ಲಿ ನಾಲ್ಕು ನಾಲ್ಕು ಟೀಮಲ್ಲಿ.
ಅಲ್ಲಿ ನಾಲ್ಕು ನಾಲ್ಕು ಟೀಮ್ ಅವ್ರು ಆಟ ಆಡ್ತಿರ್ತಾರೆ. ಒಬ್ರು ಬಾಲ್ ಇನ್ನೊಬ್ರಿಗೆ ಹೊಡಿಯತ್ತೆ. ಇಲ್ಲ ಆಟ ಆಡೋಣ ಬಿಡು. ಏ, ಅದ್ ನೋಡ್ತಾ ಇರು, ಹುಡುಗರು ಕಿತ್ತಾಡ್ತಿದ್ದಾರೆ. ಮಜಾ ಇದೆ ಮಜಾ ಇದೆ, ಹಿಂಗೆ ಹಿಂಗೆ ಮಜಾ ಇದೆ ಮಜಾ ಇದೆ.
ಮಜಾ ಇದೆ ಮಜಾ ಇದೆ. ಹಲೋ,
ಏನು?
ಏನು?
Enjoy enjoy.
Enjoy enjoy
ನಾನು ನೋಡ್ತಾ ಇರ್ಬೇಕು ನೀನು ವಾಪಸ್ಸು. ಹಾ, ಕರೆಕ್ಟ್. ಇಲ್ಲಿ ನೋಡ್ತಾ ಇರಿ
ಎಂಜಾಯ್.
ಮೋಹಿತಾ, ಹಿಂಗ್ ನೋಡ್ತಾ ಇರಿ. ಇಲ್ಲಿ ಇಲ್ಲಿ ನೋಡ್ತಾ ಇರಿ ಹಿಂಗೆ. ಮಜಾ ಇದೆ ಮಜಾ ಇದೆ. ಆಕ್ಷನ್.
ಮಜಾ ಇದೆ ಮಜಾ ಇದೆ. ಹಲೋ, ಏನು? ಸರಿ, ಎಂಜಾಯ್.
ಎಂಜಾಯ್ ಎಂಜಾಯ್. ಸರಿ, ಇಲ್ಲಿ ನೋಡ್ತಾ ಇರು ಮೋಹಿತಾ, ಎಂಜಾಯ್ ಮಾಡ್ತಾ ಇರು. ಮಜಾ ಇದೆ ಮಜಾ ಇದೆ ಅನ್ನು.
ಮಜಾ ಇದೆ ಮಜಾ ಇದೆ. ಹಲೋ, ಏನು? ಸರಿ, enjoy
ಏಯ್ Alia, ಏನು ಹೇಳ್ಕೊ.
enjoy enjoy enjoy
ಆ, ಜೋರಾಗಿ ಹೇಳು. ನೋಡು, ಬುದ್ಧಿ ಇಲ್ವಾ ನಿಂಗೆ? ಜೋರಾಗಿ ಹೇಳು ಫಸ್ಟ್.
enjoy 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 enjoy
ಹೇಳು ಹೇಳು, repeat repeat. Enjoy enjoy ಹೇಳು.
enjoy enjoy.
ಹಾ, ರೆಡಿ ರೆಡಿ.
ಮತ್ಕೋತ ಎಂಜಾಯ್ ಆಯ್ತನಾ?
ರೋಲಿಂಗ್ ಓಯ್. ನೋಡ್ತಾ ಇರು ಮೋಹಿತಾ, ಮಜಾ ಇದೆ ಮಜಾ ಇದೆ. ಆಕ್ಷನ್.
ಮಜಾ ಇದೆ ಮಜಾ ಇದೆ. ಹಲೋ,
ಇಲ್ಲಿ ಇಲ್ಲಿ ಮೋಹಿತಾ.
ಆಕ್ಷನ್.
ಮಜಾ ಇದೆ, ಮಜಾನೇ. ಹಲೋ, ಏನ್ ಕಿಸಿತಿದ್ದಾಳೆ.
ಜೋರು ಕಿಸಿತಿದ್ದಾರೆ. ಹಾ ಸರಿ ಪುನೀತ್, ನಿಂದೆ.
ಮ್ಯಾಮ್,
ನೀನು ಬೇಕು ಅಂತಾನೆ ನಾನು ಹಾಕಿ ಹಿಡಿಬಾರ್ದು ಅಂತಾನೆ.
ನೀನು ಬೇಕಂತಾನೆ ನಾನು ಹಿಡಿಬಾರ್ದು ಅಂತ ದೂರ ಆಗ್ತೀಯಾ?
ಏಯ್, ಯಾರಿಗೋ ಹೇಳ್ತಿದ್ಯಾ?
ಹಾ, ಇರು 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 ಇರು. ಏ, ಯಾರಿಗೆ ಹೇಳ್ತಿದ್ದೆ? ಏನೋ ಹೇಳ್ಬೇಡ, ಬಾಯಿ ಮುಚ್ಕೊಂಡಿರು.
ಏಯ್, ಯಾರಿಗೋ ಹೇಳ್ತಿದ್ಯಾ? ಏನೇನೋ ಹೇಳ್ಬೇಡ, ಮಾನ್ ಮುಚ್ಕೊಂಡಿರೋ.
ಅಯ್ಯೋ, ಜೋರು ಫಾಸ್ಟ್ ಆಗಿ ಹೇಳು. ಏಯ್, ಫಾಸ್ಟ್ ಆಗಿ ಹೇಳು ನೀನು ಸ್ವಲ್ಪ ಡೈಲಾಗು.
ಅಯ್ಯೋ,
ಏಯ್, ಯಾರಿಗೆ ಹೇಳ್ತಿದ್ಯಾ?
ಏಯ್, ಯಾರಿಗೋ ಹೇಳ್ತಿದ್ಯಾ?
ಬಾಯಿ ಮುಚ್ಕೊಂಡಿರು, ಏನೋ ಹೇಳ್ಬೇಡ.
ಬಾಯ್ ಮುಚ್ಕೊಂಡಿರು, ಏನೇನೋ ಹೇಳ್ಬೇಡ.
ಅಯ್ಯೋ, ಸಾಕು ನಿಲ್ಸ್ರಪ್ಪ ಇವಾಗ.
ಅಯ್ಯೋ, ಸಾಕು ನಿಲ್ಸ್ರಪ್ಪ.
ಅಲ್ಲಿ
ಅಲ್ಲಿ ಹುಡ್ಗಿ ನೋಡ್ಕೊಂಡು ಕಿಸಿ ಕಿಸಿ ಅಂತ ಹೋಗ್ತಿದ್ದಾಳೆ.
ಹಾ ತಗ್ತಿದ್ದಾರೆ. ಹಾ, ಇದೊಂದು ಶಾಟ್ ಆದ ತಕ್ಷಣ ಆ ಕಡೆಯಿಂದ ಬಾಟ್ಲು ತರಿಸ್ತೀನಿ. ಇದೊಂದು ಶಾಟ್, ಓಕೆನಾ? ಹಾ, ರೆಡಿ. ಏಯ್, ಯಾರಿಗೆ ಹೇಳ್ತಿದ್ಯಾ? ಹಿಡಿಬಾರ್ದು ಅಂತ. ಆಕ್ಷನ್.
ಏಯ್, ನೀನ್ ಬೇಕು ಅಂತಾನೆ ಆಗ್ತೀಯ, ನಾನು ಹಿಡಿಬಾರ್ದು ಅಂತ ದೂರ.
ಏಯ್, ಯಾಕೆ?
ಹಾ, ಏಯ್, ಯಾರಿಗೆ ಹೇಳ್ತಿದ್ಯಾ? ಬಾಯಿ ಮುಚ್ಕೊಂಡಿರು, ಏನೇನೋ ಹೇಳ್ಬೇಡ. ರೆಡಿ, ಆಕ್ಷನ್.
ಏಯ್, ಬೇಕ್ ಬೇಕಂತಾನೆ ದೂರ ಹಾಕ್ಬೇಡ.
ಏಯ್, ಯಾರಿಗೋ ಹೇಳ್ತಿದ್ಯಾ?
Ready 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 ready, one more, one more.
ನನ್ನ ಡೈಲಾಗ್ ಅರ್ಥ ಆಗ್ತಿಲ್ಲ.
ನೀನ್ ಏಯ್, ಆಕ್ಷನ್.
ಮ್ಯಾಮ್, ಕನ್ಫ್ಯೂಸ್ ಆಗ್
ನಿಂದೆ ಇವು ಏನು ಕನ್ಫ್ಯೂಸ್ ಆಗೋದು? ಒಂದು ಲೈನು ಬೇಕು ಬೇಕು ಅಂದ್ರೆ ನಾನು ಹಿಡಿಬಾರ್ದು ಅಂತ ದೂರ ಆಗ್ತಿದ್ಯಾ? ಆಕ್ಷನ್.
ಬೇಕ್ ಬೇಕಂತ ನಾನು ಹಿಡಿಬಾರ್ದು ಅಂತ ದೂರ ಆಗ್ತಿದ್ಯಾ?
ಏಯ್, ಯಾರಿಗೋ ಹೇಳ್ತಿದ್ಯಾ?
ಕೃತ, ನಿಂದೆ, ಬಾಯಿ ಮುಚ್ಕೊಂಡಿರೋ, ಏನೇನೋ ಹೇಳ್ಬೇಡ. Ready ready, one more. Puneeth ನೆನ್ಪಿಟ್ಕೋಬೇಕು, ಅವ್ನು ಹೇಳಲಿಲ್ಲ ಅಂದ್ರೆ ನಿಂದು ನೆಕ್ಸ್ಟ್. ಆಕ್ಷನ್.
ಏ, ಬೇಕ್ ಬೇಕಂತ ಕ್ಯಾಚ್ ಹಿಡಿಬಾರ್ದಂತ ದೂರ ದೂರ ಆಗ್ತೀಯಾ?
ಏಯ್, ಯಾರಿಗೋ ಹೇಳ್ತಿದ್ಯಾ? ಬಾಯಿ ಮುಚ್ಕೊಂಡು ಸುಮ್ನೆ ಇರು, ಏನೇನೋ ಮಾತಾಡ್ಬೇಡ.
ಏನೇನೋ ಹೇಳ್ಬೇಡ. ಯಾರ? First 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 Krithan.
ನಾನು ಡೈಲಾಗು ಮರ್ತಿ ಮರ್ತಿ ಬಿಡ್ತೀನಿ ಅದಕ್ಕೆ.
<laughs> ಮರಿಯಲ್ಲ ನೀನು, ಈ ಥರದ್ದು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಏಯ್, ಯಾರಿಗೆ ಹೇಳ್ತಿದ್ಯಾ? ಏನೇನೋ ಹೇಳ್ಬೇಡ, ಬಾಯಿ ಮುಚ್ಕೊಂಡಿರು. ಹೇಳು. ಏಯ್, ಯಾರಿಗೆ ಹೇಳ್ತಿದ್ಯಾ?
ಏಯ್, ಯಾರಿಗೆ ಹೇಳ್ತಿದ್ಯಾ?
ಏನೇನೋ ಹೇಳ್ಬೇಡ, ಬಾಯಿ ಮುಚ್ಕೊಂಡಿರು.
ಏನೇನೋ ಹೇಳ್ಬೇಡ, ಬಾಯಿ ಮುಚ್ಕೊಂಡಿರು.
ಇನ್ನೊಂದ್ಸರಿ ಹೇಳ್ಕೊ. ಏಯ್, ಯಾರಿಗೆ ಹೇಳ್ತಿದ್ಯಾ?
ಏಯ್, ಯಾರಿಗೋ ಹೇಳ್ತಿದ್ಯಾ?
ಏನೇನೋ ಹೇಳ್ಬೇಡ.
ಏನೇನೋ ಹೇಳ್, ನನ್ ಬಾಯಿ ಮುಚ್ಕೊಂಡಿರು.
ಕ್ಯಾಚ್ ಹಿಡಿತೀನಿ ಅಂತ ನೀನು ಬೇಕು ಬೇಕು ಅಂದ್ರೆ ದೂರ ಸಿಗ್ತಾ ಇದ್ಯಾ? ಬಾಯ್, ಏನೇನೋ ಹೇಳ್ಬೇಡ, ಅಥವಾ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಬೇಡ.
ಏನೇನೋ ಹೇಳ್ಬೇಡ, ಬಾಯಿ ಮುಚ್ಕೊಂಡಿರು.
ಹಾ, ಏಯ್, ಯಾರಿಗೆ ಹೇಳ್ತಿದ್ಯಾ? ಬಾಯಿ ಮುಚ್ಕೊಂಡಿರೋ, ಏನೇನೋ ಹೇಳ್ಬೇಡ.
ಹಾಯ್.
ಮೋಹಿತಾ, ನೋಡ್ತಾ ಇರು.
ರೋಲಿಂಗ್.
ಆಕ್ಷನ್.
ಏ, ನನ್ ಕ್ಯಾಚ್ ಹಿಡಿಬಾರ್ದಂತ ಬೇಕ್ ಬೇಕಂತ ದೂರಿಂದ ಆಗ್ತಿದ್ಯಾ?
ಏಯ್, ಯಾರಿಗೂ ಹೇಳ್ತಿದ್ಯಾ? ಬಾಯಿ ಮುಚ್ಕೊಂಡಿರು. ಏಯ್,
ಅವನು ಬೇಕು ಅಂತಾನೆ ಮಾಡ್ತಿದ್ದಾನೆ.
ಇಲ್ಲ ಇಲ್ಲ ಕಣ, ಅವ್ನ್ ಬೇಕು.
ಆ ಪ್ರಾಣೇಶ ಬೇಕು ಅಂತಾನೆ ಮಾಡ್ತಿದ್ದಾನೆ.
ಇಲ್ಲ ಕಣ, ಆ ಪ್ರಾಣೇಶ.
ಇಲ್ಲ ಕಣೋಲ್ಲ. ಏ ಇಲ್ಲ,
ಇಲ್ಲ ಕಣ, ಆ ಪ್ರಾಣೇಶ ಬೇಕು ಬೇಕು ಅಂತಾನೆ ಹೋಗ್ತಿದ್ದಾನೆ.
ಏ ನೀನ್ ಅವನ್ ಮಾತು ಕೇಳ್ಬೇಡ, ಆಟಾಡೋ.
ಏ, ನೀನ್ ಅವ್ನ್ ಮಾತ್ ಕೇಳ್ಬೇಡ, ಆಟಾಡು.
ಹಾ, ಏ ಇಲ್ಲ ಆ ಪ್ರಾಣೇಶ
ಏ, ಇಲ್ಲ ಕಣ, ಆ ಪ್ರಾಣೇಶ ಬೇಕು ಬೇಕು ಅಂತಾನೆ ಹೋಗ್ತಿದ್ದಾನೆ.
ಆಡ್ತಿದ್ದಾನೆ,
ಆಗ್ತಿದ್ದಾರೆ ಆಗ್ತಿದ್ದಾರೆ.
ಆಡ್ತಿದ್ದಾನೆ.
ಏಯ್, ಅವ್ನ್ ಬಿಡ್ಬೇಡ, ನೀನ್ ಆಟಾಡ.
ಹಾ.
ರೋಲಿಂಗ್.
ಆಕ್ಷನ್.
ಏಯ್.
ಅವಳಿಗೆ ಏಯ್, ನೀ ಸುಮ್ಮನೆ ಇರು. ಆಕ್ಷನ್.
ಏಯ್, ನೀನ್ ಸುಮ್ನೆ ಇರು.
ಸಾರಿ ಮೋಹಿತಾ, ಅಕ್ಕನ್ ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು.
ಮಹೇಶ ಒಬ್ನೇ ಕರೆಕ್ಟ್ ಆಗಿ ಮಹೇಶ ಒಬ್ನೇ.
ಆ ಮಹೇಶ್ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿರೋದು. ಯಾಕ್ರೋ ಆಟ ಆಡ್ತಿ, ಯಾಕ್ರೋ ಕಿತ್ತಾಡ್ತಿದ್ದೀರ? ಆಟ ಆಡ್ರೋ, ಆಟ ಆಡ್ರೋ.
ಕರೆಕ್ಟ್.
ಹಾ, ಆಕ್ಷನ್.
ರೋಲಿಂಗ್.
ಜೋರು ಜೋರು. ಆಕ್ಷನ್.
ಇಬ್ರು ಸರಿಯಾಗಿ ಆಡ್ತಿಲ್ಲ.
ಇನ್ನು ಇಬ್ರು ಸರಿಯಾಗಿ ಆಡ್ತಿಲ್ಲ.
ಇಬ್ರು ಸರಿಯಾಗಿ ಆಡ್ತಿಲ್ಲ.
ರೆಡಿ ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್.
ಇಬ್ರು ಸರಿಯಾಗಿ ಆಡ್ತಿಲ್ಲ. ಆ ಮಹೇಶ ಒಬ್ನೇ
ಸರಿಯಾಗಿ ಆಟ ಆಡ್ತಿರೋದು.
ಸರಿಯಾಗಿ ಆಟ. ಆ ಮಹೇಶ ಒಬ್ನೇ ಸರಿಯಾಗಿ.
ರೆಡಿ. ಹಾ, ಏ ಯಾಕ್ರೋ ಕಿತ್ತಾಡ್ತಿದ್ದೀರ? ಆಟ ಆಡ್ರೋ. ಆಕ್ಷನ್.
ಆ ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ.
ಜೋರು, ಎರಡು ಕೈನು. ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಜೋರು ಜೋರು. ಆಕ್ಷನ್.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಸರಿಯಾಗಿ ಆಟ ಆಡ್ತಿರೋದು. ಯಾಕ್ರೋ ಕಿತ್ತಾಡ್ತಿದ್ದೀರಾ?
ಯಾಕೆ ಅಲ್ಲಿ ಆ ಜೋರು ಫೋರ್ಸ್ ಆಗಿ ಹೇಳು. ಇಬ್ರು ಕರೆಕ್ಟಾಗಿ ಆಡ್ತಿಲ್ಲ. ಎರಡು ಕೈಯಿಂದ ಯೂಸ್ ಮಾಡಿ ಹೇಳು. ಆಕ್ಷನ್.
ಇಬ್ರು ನೆಟ್ಟಗೆ ಆಡ್ತಿಲ್ಲ.
ಕರೆಕ್ಟಾಗಿ ಜೋರಾಗಿ ಹೇಳು.
ಓಯ್, ಅವಳನ್ನ ನೋಡು, ಅವಳು ಮಾತಾಡಿದ್ರೆ.
ಕಾಲ್ ಕೆಳಗೆ ನೋಡ, ಕಾಲ್ ಕೆಳಗೆ.
ಹಾ, ಇಡು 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 ಇಡು, ಇಡ್ಬೋದು ಇಡ್ಬೋದು ಇಡ್ಬೋದು. ಏನ್ ಬೇಕಾದ್ರೂ ಮಾಡು.
ಇಬ್ರು ಸರಿಯಾಗಿ ಆಡ್
ನೀನು ಆಕ್ಟಿಂಗ್ ಮಾಡುವಾಗ ಏನ್ ಬೇಕಾದ್ರೂ ಮಾಡ್ಬೋದು, ವಾಯ್ಸ್ ಇರ್ಬೇಕಷ್ಟೇ. ನೋಡ್ತಾ ಇರು. ಆಕ್ಷನ್.
ಇಬ್ರು ಸರಿಯಾಗಿ ಆಡ್ತಾ ಇಲ್ಲ. ಸರಿ, ಇಬ್ರು ಸರಿಯಾಗಿ ಆಡ್ತಿಲ್ಲ.
ಆ ಮಹೇಶ್ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿರೋದು.
ಆ ಮಹೇಶ ಒಬ್ನೇ ಸರಿಯಾಗಿ ಆಟ ಆಡ್ತಿರೋದು.
ಯಾಕ್ರೋ ಕಿತ್ತಾಡ್ತಿದ್ರೆ?
ಯಾಕೆ ಕಿತ್ತಾಡ್ತೀರಾ?
ಆಟ ಆಡ್ರೋ, ಆಟ ಆಡ್ರೋ. Ready ready. Action.
ಇಬ್ರು ಸರಿಯಾಗಿ
ಇವ್ರಿಗೆ ಇವ್ರಿಗೆ. ಆಕ್ಷನ್.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ.
ವಾಯ್ಸೇ ಇಲ್ಲ, ಜೋರು. ಆಕ್ಷನ್.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ನೀಟಾಗಿ ಆಟ ಆಡ್ತಿರೋದು.
ರೆಡಿ ರೆಡಿ, ಟಟ ಟಟ ಆಯ್ತು. ರೆಡಿ ರೆಡಿ, ಜೋರಾಗಿ ವಾಯ್ಸ್ ಹೇಳು. ಆಕ್ಷನ್.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ನೆಟ್ಟಗೆ ಆಡ್ತಿರೋದು.
ಕರೆಕ್ಟಾಗಿ ಆಟ ಆಡ್ತಿರೋ ನೆಟ್ಗೆ, ಅದನ್ನೇ ಕಾನ್ಫಿಡೆಂಟ್ ಆಗಿ ಹೇಳು. ಆಕ್ಷನ್.
ಆ ಮಹೇಶ ಒಬ್ನೇ ನೆಟ್ಟಗೆ ಆಟ.
ಹಾ, ಅವ್ರನ್ನ ನೋಡ್ತಾ ಇರು. ಆಕ್ಷನ್.
ಇಬ್ರು ನೆಟ್ಟಗೆ ಆಡ್ತಿಲ್ಲ. ಆ ಮಹೇಶ ಒಬ್ನೇ ನೆಟ್ಟಗೆ ಆಡ್ತಿರೋದು.
ನೆಟ್ಟಿಗೆ ನೆಟ್ಟಿಗೆ ಎರಡೆರಡು ಸಾರಿ ಬರಬಾರ್ದು, ಅದು ಫ್ರೀ ವರ್ಡ್ ಅಲ್ಲ. ಇಬ್ರು ಕರೆಕ್ಟಾಗಿ ಆಟ ಆಡ್ತಿಲ್ಲ. ಪ್ರಾಕ್ಟೀಸ್ ಮಾಡು ಇದು ಆಲಿಯಾ, ಪ್ರಾಕ್ಟೀಸ್ ಮಾಡು.
ಇಬ್ರು ನೀಟಾಗಿ.
ವಾಯ್ಸ್ ಅಲ್ಲಿ ಪ್ರಾಕ್ಟೀಸ್ ಮಾಡು.
ಆ ಮಹೇಶ ಒಬ್ನೇ ನೀಟಾಗಿ ಆಟ ಆಡ್ತಿರೋದು.
ಹಾ, ಏ ಯಾಕೆ ರೋಕಿತ ಹೇಳು.
ಏ, ಯಾಕ್ರೋ ಕಿತ್ತಾಡ್ತಿದ್ದೀರಾ?
ಆಟ ಆಡ್ರು, ಆಟ ಆಡ್ರು.
ಆಟ ಆಡ್ರೋ, ಆಟ ಆಡ್ರೋ.
ಜೋರು ಜೋರು. ರೆಡಿ ರೆಡಿ ರೆಡಿ. ಇಬ್ರು ಕರೆಕ್ಟಾಗಿ ಆಟ ಆಡ್ತಿಲ್ಲ. ಆಕ್ಷನ್.
ಇಬ್ರು ಕರೆಕ್ಟ್ ಆಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ನೆಟ್ಟಗೆ ಆಟ.
Ready ready. Action.
ಇಬ್ರು ನೆಟ್ಟಗೆ ಆಡ್ತಿಲ್ಲ. ಆ ಮಹೇಶ ಒಬ್ನೇ.
ರೆಡಿ, ವಾಯ್ಸ್.
ಇಬ್ರು ಸರಿಯಾಗಿ.
ಹಾ, ಆಕ್ಷನ್.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ನೆಟ್ಟಗೆ ಆಟ.
ಕರೆಕ್ಟಾಗಿ ಹೇಳು, ಯಾವ್ಯಾವ್ದು ತಗೋಬೇಡ.
ಆ ಮಹೇಶ ಒಬ್ನೇ ನೀಟಾಗಿ ಆಟ ಆಡ್ತಾರೆ.
ಕರೆಕ್ಟಾಗಿ ಆಟ ಆಡ್ತಿರೋದು.
ಕರೆಕ್ಟ್ ಆಡ್ತಿಲ್ಲ.
ಹೇಳ್ಕೊ ಹೇಳ್ಕೊ, ಮಾನಿಟರ್ ಮಾಡು. ಆಕ್ಷನ್.
ಅವರಿಬ್ರು
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ, ಯಾಕೆ? ಹೇಳ್ಕೊ ಹೇಳ್ಕೊ.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ
ಕರೆಕ್ಟಾಗಿ.
ಕರೆಕ್ಟ್ ಆಗಿ.
ಆ ಮಹೇಶ ಒಬ್ನ ಕರೆಕ್ಟಾಗಿ ಆಟ ಆಡ್ತಿರೋದು.
ನೀನು ಜೋರು ಹೇಳಿಲ್ಲ ಅಂದರೆ ಬರಲ್ಲ. ನೀನು ಜೋರಾಗಿ ಹೇಳಿ ಟ್ರೈ ಮಾಡ್ಬೇಕು. ಇವಳೇ ಹೇಳಿದಾಳೆ, ಇವಳಿಗೆ ಬರ್ತಿತ್ತ ಸ್ಟಾರ್ಟಿಂಗ್, ಎಷ್ಟು ಒದ್ದಾಡ್ತಿದ್ಲು. ಹೇಳ್ಕೊ ಹೇಳ್ಕೊ.
ಇಬ್ರು ನೀಟಾಗಿ.
ಸರಿಯಾಗಿ ಕಣೆ,
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಕರೆಕ್ಟ್ ಆಗಿ, ಸರಿಯಾಗಿ ಕರೆಕ್ಟ್ ಆಗಿ.
ಕರೆಕ್ಟಾಗಿ. ಹಾ
ಇಬ್ರು ಕರೆಕ್ಟಾಗಿ ಆಟ ಆಡ್ತಿಲ್ಲ.
ಸರಿಯಾಗಿ.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿದ್ದಾನೆ.
ಹಾ, ಅದನ್ನ ಕಾನ್ಫಿಡೆಂಟ್ ಆಗಿ ಹೇಳು.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ
ಕೈ ಏನಾಯ್ತು? ಕೈ ಹೋಯ್ತಾ? ಕೈ ಯೂಸ್ ಮಾಡು.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ.
ರೆಡಿ ರೆಡಿ, ಕರೆಕ್ಟಾಗಿ
ಆ ಮಹೇಶ ಒಬ್ನೇ. ಆ ಮಹೇಶ ಒಬ್ನೇ ಕರೆಕ್ಟ್.
ಹೇಳ್ಕೊ ಹೇಳ್ಕೊ. ನಿನ್ನಿಂದ 15 ನಿಮಿಷ ಲೇಟು. ಹೇಳ್ಕೊ.
ಆ ಮಹೇಶನೇ ಆ
ಆ ಮಹೇಶ್ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿರೋದು,
ಮಹೇಶ ಆ ಮಹೇಶ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿರೋದು.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿರೋದು.
ಹಾ ಕರೆಕ್ಟು, ಹೇಳ್ಕೊ.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿರೋದು.
ಕರೆಕ್ಟು, ಹೇಳ್ಕೊ ಹೇಳ್ಕೊ ಹೇಳ್ಕೊತಾ ಇರು.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿರೋದು. ಇಬ್ರು ಸರಿಯಾಗಿ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಕರೆಕ್ಟಾಗಿ ಆಡ್ತಾ ಇರೋದು.
ಅಷ್ಟು ಮಾತ್ರ ತಗೊಳ್ಳಿ ಸರ್, ಅಷ್ಟನ್ನು ಮಾತ್ರ ಜೋರಾಗಿ. ಆಕ್ಷನ್
ಇಬ್ರು ಸರಿಯಾಗಿ ಆಟ
ಆಕ್ಷನ್.
ಇಬ್ರು ಸರಿಯಾಗಿ ಆಟ ಆಡ್ತಿಲ್ಲ. ಆ ಮಹೇಶ ಒಬ್ನೇ ಕರೆಕ್ಟಾಗಿ ಆಟ ಆಡ್ತಿದ್ದಾನೆ.
ಹಾ ರೆಡಿ ರೆಡಿ, ಹಚ್ಕೊಂಡಳು.
ನಿಮ್ ತರ ಚೀಟಿಂಗ್ ಎಲ್ಲ ಮಾಡಲ್ಲ.
ಕರೆಕ್ಟ್, ಆಕ್ಷನ್.
ನಿಮ್ಗೆಲ್ಲ ಚೀಟಿಂಗ್ ಮಾಡಕ್ ಬರಲ್ಲ.
ಅಲ್ಲ, ನಿಮ್ ತರ ಚೀಟಿಂಗ್ ಎಲ್ಲ ಮಾಡಲ್ಲ. ಆಕ್ಷನ್. ನಿಮ್ ತರ.
ನಿಮ್ ತರ ಚೀಟಿಂಗ್ ಬರಲ್ಲ.
ಹಾ ಕಿರ್ಚು. ಕರೆಕ್ಟ್, ಕಿರ್ಚ್ಕೊಂಡಳು. ಆಕ್ಷನ್.
ನಿಮ್ ತರ ಚೀಟಿಂಗ್ ಬರಲ್ಲ.
ಚೀಟಿಂಗ್ ಮಾಡಲ್ಲ. ಕಣ್ಣೋಡು. ಆಕ್ಷನ್.
ನಿಮ್ ತರ ಚೀಟಿಂಗ್ ಬರಲ್ಲ.
ಇಲ್ಲಿ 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 ಕಣ್ಣು ಕಣ್ಣು, ಈ ಅಣ್ಣನ ಕಣ್ಣು ನೋಡ್ಬೇಕು. ನಿಮ್ ತರ ಚೀಟಿಂಗ್ ಮಾಡಲ್ಲ ಹೇಳು.
ನಿಮ್ ಯಾ ಲವ್ ಪ್ರಾಣೇಶ ಯಾಕೆ ಕಿತ್ತಾಡ್ತಿದ್ದೀರಾ?
ಆಕ್ಷನ್. ಲೋ ಪ್ರಾಣೇಶ, ಇವಳು ನೋಡು ಸಪ್ಪೆ ಆಗಿ, ಸಪ್ಪೆ ನಿಲ್ಬೇಡ, ನೋಡ್ತಾ ಇರು ಸ್ವಲ್ಪ. ಇದು ಆಕ್ಷನ್.
ಒಂದ್ ಸ್ವಲ್ಪ ಶುರು ಹಚ್ಕೊಂಡ್ರು.
ಸ್ವಲ್ಪ ನೋಡ್ಕೊಂಡು ಆಟ ಆಡ್ರೋ, ಶುರು ಹಚ್ಕೊಳ್ಳಿ.
ಒಂದ್ ಸ್ವಲ್ಪ
ಕಣ್ಣು ಕಣ್ಣು ನೋಡು, ಸ್ವಲ್ಪ ನೋಡ್ಕೊಂಡು ಆಟ ಆಡ್ರೋ.
ನೋಡ್ಕೊಂಡು ಹತ್ರ ಆದ್ರು.
ಶುರು ಹಚ್ಕೊಳ್ಳಿ, ಶುರು ಹಚ್ಕೊಳ್ಳಿ.
ಶುರು ಹಚ್ಕೊಳ್ಳಿ, ಶುರು ಹಚ್ಕೊಳ್ಳಿ,
ಜೋರು ಜೋರು, ಕಣ್ಣು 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 ನೋಡು. ಶುರು ಹಚ್ಕೊ, ಶುರು ಹಚ್ಕೊ.
ಶುರು
ಕಣ್ಣು ನೋಡಲ್ಲಿ, ಜೋರಾಗಿ ಹೇಳು. ಶುರು ಹಚ್ಕೋ, ಶುರು ಹಚ್ಕೋ.
ಶುರು ಹಚ್ಕೊ.
ಹೇಳು. ಕಿತ್ತಾಡ ಇರು. ಆಯ್ತು ಆಯ್ತು, ನಗ್ಬಾರ್ದು ನಗ್ಬಾರ್ದು. ಹಾ ಆಯ್ತು, ಮೂರೇ ಹೆಣ್ಣು ಇಷ್ಟೇ. ಹಾ, ಅವಾಗ ಇವಳು ನೋಡ್ಕೊಂಡ್ ಬರ್ತಾಳೆ. ಮೋಹಿತಾ, ನೀನು ನೋಡ್ಕೊಂಡ್ ಬರ್ಬೇಕು ಇವಾಗ. ಹಿಂಗೆ ನಿಲ್ಲಿಸ್ರೋ ನಿಲ್ಲಿಸ್ರೋ ನಿಲ್ಲಿಸ್ರೋ, ಸಾಕ್ರೋ, ನಿಲ್ಲಿಸ್ರೋ. ನೀವು ಸುಮ್ ಸುಮ್ಮನೆ ತಳ್ತಾ ಇರ್ಬೇಕು. ನಿಲ್ಲಿಸ್ರೋ ಅಂತ ಬರ್ಬೇಕು ಇವಾಗ. ರೆಡಿ, ನೋಡ್ತಾ ಇರಿ. ಹಂಗಲ್ಲ, ಏ ನಿಲ್ಲಿಸ್ರೋ ನಿಲ್ಲಿಸ್ರೋ, ಹಿಂಗೆ ಕೈ ಕೈ ಹಿಂಗೆ ಕೈ, ನಿಲ್ಲಿಸ್ರೋ ನಿಲ್ಲಿಸ್ರೋ,
ನೀನ್ ಅನ್ಬಾರ್ದು, ಬರೀ ಇವನ ಅಷ್ಟೇ.
ಲಂಗ ಎತ್ಕೊಂಡ್ ಬರ್ಬೇಕು. ಕರೆಕ್ಟ್. ಹಾ ರೆಡಿ ರೆಡಿ. ಫಸ್ಟ್ ಸರಿಯಾಗಿ ತಲ್ಬಾರ್ದು ಕೊಡು, ಸರಿಯಾಗಿ ತಲ್ಬಾರ್ದು, ಸುಮ್ಮನೆ ತಲ್ಲೋ ಥರ ಬಾ ತಲ್ಲು. ಏ ಏನೋ ನಿಂದು, ಸುಮ್ಮನೆ ಸುಮ್ಮನೆ, ಏನೋ ನಿಂದು, ಬಾ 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 ದೀಕ್ಷೆ. ಏ ಏನೋ ನಿಂದು, ಸುಮ್ಮನೆ ಸುಮ್ಮನೆ.
ಏ ಏನೋ ನಿಂದು, ಏ ಏನೋ ನಿಂದು, ಏ ಏನೋ ನಿಂದು,
ಏ ಏನೋ ನಿಂದು, ನಿಂದೇನೋ ನಿಂದೇನೋ ಹಿಂದೆನೋ ಹಿಂದೆನೋ, ಫೇಸ್ ಫೇಸ್, ಮುಖ ಕೋಪ. ಏಯ್ ಏನು ಏನು, ಏ ನಿಲ್ಲಿಸ್ರೋ ನಿಲ್ಲಿಸ್ರೋ ನೀನು,
ನಿಲ್ಲಿಸ್ರು. ನಿಲ್ಲಿಸ್ರು.
ನೀವು ಹಿಂಗೆ. ಹಾ, ಆ ಥರ ಕ್ಯಾಮ್ರಾದಲ್ಲಿ ನಿನ್ಗೆ ಅಲ್ಲಿ ಕಾಣಿಸ್ತಿರ್ತಾರೆ, ಅಲ್ಲಿ ಬಿಲ್ಡಿಂಗ್ ಇಲ್ವಾ ಅಲ್ಲಿ? ನೀನ್ ಅಷ್ಟು ದೂರ ವಾಯ್ಸ್ ಹೋಗ್ಬೇಕು ನಿಂದು. ಹೇಳ್ಕೊ, ಅಲ್ಲಿ ಬಿಲ್ಡಿಂಗ್ ಹತ್ರ ಹೇಳು.
ಏ
ಹಾ
ಅಲ್ಲೋಗಿ ಏನೇ ಮಾಡ್ತಿದ್ಯಾ?
ಬಾರೇ.
ಬಾರೆ.
ಅಯ್ಯೋ ಇವಳೊಬ್ಳು.
ಅಯ್ಯೋ ಏಳೊಬ್ಳು.
ಹಾ, ಆ ಥರ ಅಷ್ಟು ಜೋರಾಗಿ ಅನ್ಬೇಕು. ಅಲ್ಲಿ ಇದಲ್ಲ ಅವಳು ನೋಡ್ತಾ ಹಿಂಗೆ.
ಅಲ್ಲೋಗಿ ಏನೇ ಮಾಡ್
ಅಯ್ಯೋ ಇವಳು ಅಲ್ಲೋಗಿ ಏನ್ ಮಾಡ್ತಿದ್ದಾಳಪ್ಪ, ಬಾರೇ.
ಅಯ್ಯೋ ಅವಳಲ್ಲೋಗಿ
ಹಾ
ಏನ್ ಮಾಡ್ತಿದ್ದಾಳಪ್ಪ? ಏ ಬಾರೆ.
ಹಾ, ಜೋರಾಗಿ ಹೇಳ್ಬೇಕು, ನೋಡ್ತಾ ಇರು.
ಏ ಅಲ್ಲೋಗಿ ಏನ್ ಮಾಡ್ತಿದ್ಯ?
ಹಾ,
ರೋಲಿಂಗ್.
ಆಕ್ಷನ್.
ಏ ಅಲ್ಲೋಗಿ ಏನ್ ಮಾಡ್ತಿದ್ಯಾ?
ಜೋರು ಆ ಬಿಲ್ಡಿಂಗು. ಆಕ್ಷನ್. ನೀಟಾಗಿ. ಹೌದಾ, ಮಾಡ್ತೀನಿ ಇರು ನಿಂಗೆ. ಆಕ್ಷನ್.
ಹೌದಾ, ನಿಮ್ ಮಾತು ಇರು ನಿಂಗೆ. ಅಯ್ಯೋ ನೀವಿನ್ನು ಶುರು ಹಚ್ಕೋಬೇಡಿ.
ಕ್ಯಾಮ್ರಾ ಅಲ್ಲಿ ಇರುತ್ತೆ.
ಅಯ್ಯೋ ಸಾಕು.
ಏಯ್ ಸುಮ್ಮನೆ ಇರಿ, ನೀವೇ ಶುರು ಹಚ್ಕೋಬೇಡಿ.
ಏ ಸುಮ್ನೆ ಇರಿ, ನೀವಿನ್ನು ಶುರು ಹಚ್ಕೋಬೇಡಿ.
ಸಾಕು ಸುಮ್ಮನೆ ಇರೆ. ಹಾ ಬಾ.
ಸಾಕು ಸುಮ್ನೆ ಇರೆ, ಬಾರೆ ಹೋಗೋಣ.
ಹಾ ನೀನು ದೃಷ್ಟಿ. ಹಾ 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 ಹಾ, ಅವಳಿಗೆ ಹೋಗ್ತಾಳಲ್ಲ ಆ ಥರ. ಹಾ
ಮ್ಯಾಮ್ ನಂದು ಅಯ್ಯೋ ಸುಮ್ಮನೆ ಇರಿ, ಶುರು ಹಚ್ಕೋಬೇಡಿ.
ಹಾ, ನೀವಿಬ್ರು ಶುರು ಹಚ್ಕೋಬೇಡಿ, ಸುಮ್ಮನೆ ಇರಿ. Ready ready ready.
ಆಗೋಯ್ತು.
ರಿಟರ್ನ್ ಹೇಳ್ಬಿಟ್ಟು ಎಲ್ಲರೂ ಆಡ್ಕೊಳ್ಳೋ ಥರ ಆಗೋಯ್ತು. ನಾನು ಆಟ ಆಡಲ್ಲಪ್ಪ, ಈಗ ಬರಬೇಕು. ರೆಡಿ, ನೋಡ್ತಾ ಇರು. ಆಕ್ಷನ್.
ಎಲ್ರು.